ನಮ್ಮ ಚಿತ್ರಪ್ರೇಮಿಗಳಿಗೆ ನಮಸ್ಕಾರ. ನನ್ನ ಹೆಸರು ರಾಜ ರವಿಶಂಕರ್ ಅಂತೇಳಿ. ಮಂಕುತಿಮ್ಮನ ಕಗ್ಗ ಎಂಬ DVG ಅವರ ಬಾಲ್ಯ ಕಥೆಯನ್ನು ಆಧರಿಸಿ ಒಂದು ಚಿತ್ರ ಮಾಡಿದ್ವಿ. ಅದಕ್ಕೆ ಮಕ್ಕಳ ಚಲನಚಿತ್ರ ಅಂತ ಸೆನ್ಸಾರ್ ಪ್ರಶಂಸೆಯಿಂದ ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ. ನಾವು ಈ 16ನೇ ಚಲನಚಿತ್ರೋತ್ಸವಕ್ಕೆ ಆಯ್ಕೆ ಆಗುತ್ತೆ ಅಂತ ಬಹಳ ನಿರೀಕ್ಷೆಯಲ್ಲಿದ್ವಿ. ಆದರೆ ಅದಾಗಲಿಲ್ಲ. ಎಲ್ಲೋ ಆಯ್ಕೆ ಸಮಿತಿ ಸದೈವ ರೀತಿಯ ಚಿತ್ರವನ್ನು ಆಯ್ಕೆ ಮಾಡೋದ್ರಲ್ಲಿ ವಿಫಲವಾಗಿದೆ ಅಂತೇಳಿ ಬಹಳ ಮನಸ್ಸಿಗೆ ಬೇಜಾರಾಯಿತು. ಈ ಪಿಕ್ಚರ್, ಈ ಹತ್ತರ DVG ಅವರ ಚಿತ್ರ ಪ್ರದರ್ಶನಗೊಂಡಿದ್ರೆ ಬಹಳಷ್ಟು ಜನ ನೋಡಿರೋರು. ಯಾಕೆಂದರೆ ಮಂಕುತಿಮ್ಮನ ಕಗ್ಗ ಅಂತಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕೆಂದರೆ ಕಗ್ಗ ಆಧುನಿಕ ಭಗವದ್ಗೀತೆ ಅಂತಲೇ ಹೇಳೋದು. ಅದಕ್ಕೋಸ್ಕರ ಸ್ವಲ್ಪ ಬೇಜಾರಾಯಿತು. ಅದಕ್ಕೆ ನಾವು ಒಬ್ಬ ನಿರ್ಮಾಪಕ ಸಿನಿಮಾ ನಿರ್ಮಾಣ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾನೆ, ಎಲ್ಲೆಲ್ಲಿಂದ ದುಡ್ಡು ತಂದಿರ್ತಾರೆ. ಹಾಗೆ ನಾವೊಂದು ನಿರ್ದೇಶಕನ ಒಂದು ಕನಸು ಬೇರೆ, ಇಂಥ ಚಿತ್ರ ಮಾಡಿದ್ರೆ ಎಲ್ಲ ನಾವು ಗುರಿ ಮುಟ್ತೀವಿ ಅನ್ನೋದಿರುತ್ತೆ. ಆ ಕಡೆ ಗುರಿ ಮುಟ್ಟೋದ್ರಲ್ಲೂ ನಾವು ಈ ಸದ್ಯಕ್ಕೆ ಮುಂದೆ ನಾವು ಗುರಿ ಮುಟ್ಟೆ ಮುಟ್ತೀವಿ. ಆದರೆ ಈಗ ಸದ್ಯಕ್ಕೆ ಏನಾಯಿತು, ಈ ನಮ್ಮ ಬೆಂಗಳೂರಿನಲ್ಲಿ ಈ ಚಲನಚಿತ್ರೋತ್ಸವ ಸಮಿತಿ ಆಯ್ಕೆ ಮಾಡಿದರೆ ತುಂಬ ಸಂತೋಷ ಆಗಿತ್ತು. ಏನು ಮಾಡೋದು, ಆಯ್ಕೆ ಸಮಿತಿ ವಿಫಲಗೊಂಡಿದೆ, ಅದ್ರ ಬಗ್ಗೆ ಬೇಜಾರು ಇದೆ. ಅದೇ ರೀತಿ ನಮ್ಮ ಕುಮಾರ್ ಅವರು ತುಂಬ ಬೇಜಾರು ಪಟ್ಕೊಂಡಿದ್ದಾರೆ, ನಿರ್ಮಾಪಕರು. ನಿಮ್ಗೇನು ಅನ್ಸುತ್ತೆ?
ನಾವು ಮಂಕುತಿಮ್ಮನ ಕಗ್ಗ DVG ಅವರ ಒಂದು ಕಥಾ ಚಿತ್ರವನ್ನು ನಾವು ಮಾಡಿದ್ದೀವಿ. ಒಳ್ಳೆಯ ಚಿತ್ರ, ಸದಾಭಿರುಚಿಯ ಒಳ್ಳೆಯ ಚಿತ್ರವನ್ನು ನಾವು ಮಾಡಿದ್ದೀವಿ ಅಂತ ನನಗೆ 100% ಹೋಪ್ ಇದೆ. ಆದರೆ ಈ 16ನೇ ಚಲನಚಿತ್ರೋತ್ಸವ ಇದರಲ್ಲಿ ಪ್ರದರ್ಶನ ಮಾಡ್ತಾ ಇಲ್ಲ ಯಾಕೆ? ಈ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಯಾಕೆ ಮಾಡ್ತಾ ಇಲ್ಲ ಇಂಥ ಒಳ್ಳೆಯ ಚಿತ್ರಗಳನ್ನ ಅಂತ ನನಗೆ ಬೇಸರ ಆಗಿದೆ. ಈ ಥರ ಅಕಾಡೆಮಿ ಈ ಸಂಬಂಧಪಟ್ಟವರು ಇದ್ರ ಕಡೆ ಗಮನ ಹರಿಸ್ಬೇಕು, ಒಳ್ಳೆ ಒಳ್ಳೆ ಚಿತ್ರಗಳಿಗೆ ಅವಕಾಶ ಕೊಡಬೇಕಾಗಿತ್ತು ಅಂತ ನನಗೆ ಅನಿಸುತ್ತೆ.
ನಾವು ಎರಡು ಫೆಸ್ಟಿವಲ್ ಎಲ್ಲ ಚಿತ್ರೋತ್ಸವಕ್ಕೆ ಹೋಗಿದ್ವಿ. ಬಟ್ ಆ ಕನ್ನಡ ಚಿತ್ರಗಳನ್ನ ನೋಡಿದವರು ಬೈಕೊಂಡು ಬರ್ತಾರೆ. ನಾವು ನೀವ್ಯಾರು ಅಂತ ಕೇಳಿದಾಗ ಇಂಥ ಚಿತ್ರ ಇದನ್ನ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ. ಅಕಾಡೆಮಿ ಏನು ಮಾಡ್ತಾ ಇದೆ? ಅಕಾಡೆಮಿಗೆ ಒಂದು ಜವಾಬ್ದಾರಿ ಇರುತ್ತೆ, ಎಂಥ ಚಿತ್ರಗಳನ್ನ ಆಯ್ಕೆ ಮಾಡಬೇಕು, ಬರೋರು ಎಂತೆಂಥ ಪ್ರೇಕ್ಷಕರು ಬರ್ತಾರೆ, ಅದು ಗಮನದಲ್ಲಿ ಇಟ್ಕೊಂಡು ಆಯ್ಕೆ ಮಾಡಬೇಕಾಗಿತ್ತು. ಆಯ್ಕೆ ಮಾಡಲಿಲ್ಲ ಇವರು, ತಪ್ಪು ಮಾಡಿದೆ ಅಕಾಡೆಮಿ ಅಂತಲೇ ಹೇಳಕ್ ಬಯಸ್ತೀನಿ. ಸ್ವಲ್ಪ ಪಠ್ಯಪುಸ್ತಕದಲ್ಲಿ ಪಾಠವೂ ಇತ್ತು, ಅದು ನಾವು ಅವಾಗಿಂದ ಅದರ ಹಂಬಲ್ಲಾಗಿ ಅದನ್ನು ಓದ್ಕೊಂಡು ಬಂದಿದ್ದೀವಿ. ಪ್ರತಿಯೊಂದು ಕಗ್ಗನು ಶ್ರೀನಾಥ್ ಅವ್ರು ಬರ್ದಿರೋದಾಗ್ಲಿ, ವೆಂಕಟರಮಣನ್ ಬರ್ದಿರೋದಾಗ್ಲಿ, ಅದೆಲ್ಲಾನು ಓದ್ಕೊಂಡೇ ಬಂದಿದ್ದೀವಿ. ಈ ಚಿತ್ರನ ಕುವೆಂಪು ಅವರಾಗ್ಲಿ, ಮಂಕುತಿಮ್ಮನ ಕಗ್ಗ ಆಗಲಿ, DVG ಅವ್ರದ್ದಾಗ್ಲಿ, ಇದನ್ನೆಲ್ಲ ವಿಶ್ವ ವೇದಿಕೆಗೆ ತಲುಪಿಸ್ತಾರೆ ಅಂತ ನಾವೊಂದು ಆಶಯ ಇಟ್ಕೊಂಡಿದ್ವಿ. ಒಂದೊಂದು ಮೇರುಕೃತಿಗಳೇ ಅದು, ಒಂದೊಂದು ಕಗ್ಗನೂ ಒಂದೊಂದು ವಚನಗಳೇ ಅದು. ವಚನ ಸಾಹಿತ್ಯದಲ್ಲಿ ಏನಿದೆ ಅದೆಲ್ಲ ಇದರಲ್ಲೆಲ್ಲ ಅಡಕವಾಗಿದೆ, ಭಗವದ್ಗೀತೆನಲ್ಲಿ ಅಡಕವಾದಂಗೆ. ಇಂಥದನ್ನ ಆಯ್ಕೆ ಮಾಡಿದೀರಾ, ಸಾಹಿತ್ಯ ಲೋಕ, ಸಾರಸ್ವತ ಲೋಕ ಅಂತವ್ರಿಗೆ ಅವಮಾನ ಮಾಡಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಇದು ಕಗ್ಗ ಅನ್ನೋದು ಸಾಮಾನ್ಯದಲ್ಲ, ಇದೆಲ್ಲ ಅದನ್ನು ಓದೋರಿಗೆ ಗೊತ್ತು ಅದ್ರ ರುಚಿ ಏನು ಅಂತೇಳಿ. ಆದರೆ ಇಂಥ ಚಿತ್ರ ಆಯ್ಕೆ ಮಾಡ್ದಿರ ನಮ್ಮ DK Saheb ಹೇಳ್ದಂಗೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನಿಜವಾಗ್ಲೂ ಅಕಾಡೆಮಿಲಿ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕು. ಆ ಟೈಟ್ ಮಾಡ್ಕೊಳಕ್ಕೆ ಎಂಥ ಬೋಲ್ಟ್ ಇರಬೇಕು ಅಂಥ ಬೋಲ್ಟ್ ಅಲ್ಲಿ ಇರಬೇಕು. ಅಂಥ ಬೋಲ್ಟ್ ಇಲ್ಲ, ಅದಕ್ಕೆ ಟೈಟ್ ಮಾಡಬೇಕಾಗುತ್ತೆ. ಸರಿಯಾಗಿರೋ ಬೋಲ್ಟ್ ಇದ್ರೆ ಒಳ್ಳೆ ನೆಟ್ ಆಟೋಮೆಟಿಕ್ ಆಗಿ ಟೈಟ್ ಆಗಿ ಹೋಗುತ್ತೆ. ಅಲ್ಲೆಲ್ಲ ಸೌದೋಗಿರೋ ಬೋಲ್ಟ್ಗಳು, ಸೌದೋಗಿರೋ ನೆಟ್ಟುಗಳು. ಇನ್ನೇನು ಹೇಳ್ಬೇಕು ನಾನು ಇದಕ್ಕಿಂತ ಹೆಚ್ಚಾಗಿ ಅಕಾಡೆಮಿ ಬಗ್ಗೆ? ಎಷ್ಟು ಸಲ ಅಕಾಡೆಮಿಗೆ ಹೋಗಿದ್ದೀವಿ, ನಾಲ್ಕೈದು ಸಲ ಹೋಗಿ ಬಂದಿದ್ದೀವಿ ಅಕಾಡೆಮಿಗೆ, ಏನು ಪ್ರಯೋಜನ ಆಗಲಿಲ್ಲ. ನಾವು ಮಾಡ್ತೀವಿ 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 ಅಂತ ಏನು ಮಾಡೋದು? ಮಂಗನ ಕೆಲಸ ಮಾಡಿದಾಗಾಯ್ತು, ಮಂಗನ ಕೆಲಸ ಮಾಡಿಕೆ ಕೊಟ್ಟಾಗಾಯ್ತು. ಇದೆಲ್ಲ ಮಾಡಿದ್ದು ಅಂತ ಸಾಹಿತಿಗಳಿಗಾದ ಅವಮಾನ ಇದು.